Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀರಾ ಅಂತೇಳಿ. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮೆಲ್ಲರ ಜೊತೆ ಒಂದು ಹೊಸದೊಂದು ನ್ಯೂ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಏನು ಸ್ಪೆಷಲು, ಏನು ನನ್ನ ವ್ಲಾಗಲ್ಲಿ ಡೇ ಹೇಗೆ ಹೋಗಿದೆ ಅನ್ನೋದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಪ್ಲೀಸ್ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತ, ಹಾಗೆ ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ ಅಂತ ಹೇಳ್ತಾ ಇವತ್ತಿನ ಒಂದು ಡೇ ಹಾಗೆ ಇವತ್ತಿನ ಒಂದು ವ್ಲಾಗಲ್ಲಿ ಯಾವ ಒಂದು ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಖಂಡಿತ ನಾನು ಚಿಕ್ಕ ಪುಟ್ಟ ಕ್ಲಿಪ್ಪಿಂಗ್ಸ್ ಅನ್ನು ತೊಗೊಂಡಿರೋಂಥದ್ದು ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಹೋಗಿ ಬನ್ನಿ ನೋಡ್ಕೊಂಡು ಬರುವ. ಫ್ರೆಂಡ್ಸ್, ಇಲ್ಲಿ ನಾನು ಕಾಯಿ ಚಿತ್ರಾನ್ನ ಮಾಡ್ತಾಯಿದ್ದೀನಿ. ನಮ್ಮ ಆಶಾ ಕಾಯಿ ಚಿತ್ರಾನ್ನ ಮಾಡ್ಕೊಡಮ್ಮ ಅಂತ ಹೇಳಿದ್ಲು. ಅಂದರೆ ಕಾಯಿ ತುರಿ ಹಾಕಿ ಯಾವತ್ತೂ ನಾವು ಚಿತ್ರಾನ್ನ ಮಾಡೋದು ತುಂಬಾ ಕಮ್ಮಿ ಅಂತಲೇ ಹೇಳ್ಬೋದು. ಹಾಗಾಗಿ ಕಾಯಿ ಚಿತ್ರಾನ್ನ ಮಾಡ್ತಾ ಇರೋಂಥದ್ದು. ಇವಾಗ ನಾನು ಸೈಡಿಗೆ ಫಸ್ಟೇ ನಾನು ಬಿಸಿ ಬಿಸಿ ಅನ್ನ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಅದಾದಮೇಲೆ ಇವಾಗ ಚಿತ್ರಾನ್ನಕ್ಕೆ ಏನು ಬೇಕೋ ಒಗ್ಗರಣೆಗೆ ಎಲ್ಲನೂ ಹೆಚ್ಚಿಟ್ಕೊಂಡು ಆದ ನಂತರ ಈಗ ಸ್ಟವ್ ಹಚ್ಚಿ ಒಂದು ಪ್ಯಾನ್ ಇಟ್ಟು ಅದಕ್ಕೆ ಆಯಿಲ್ ಹಾಕಿ ಸ್ವಲ್ಪ ಸಾಸಿವೆ ಜೀರಿಗೆ ಹಾಕಿ ಕಡಲೆ ಬೀಜ, ಕಡಲೆ ಬೇಳೆ, ಕರಿಬೇವು, ಹಸಿರುಗಾಯಿನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಒಂದಾದಮೇಲೆ ಒಂದು ಹಾಕ್ಕೊಂಡು ಇವಾಗ ನೆಕ್ಸ್ಟು ಈರುಳ್ಳಿ ಹಾಕುವಂಥದ್ದು. ಈರುಳ್ಳಿ ಹಾಕಿದ ನಂತರ ಅದು ಸ್ವಲ್ಪ ತೆಳು ಲೇಯರ್ ಬರಬೇಕು, ಅಂದರೆ ಟ್ರಾನ್ಸ್ಪರೆಂಟಾಗಿ ಅದು ಕಾಣಬೇಕು. ಆ ಥರ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಈರುಳ್ಳಿ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಂಥರ ಜಾಸ್ತಿ ಕ್ರಿಸ್ಪಿ ಕರಿ ಕರಿ ಅನ್ನೋ ಥರ ಇರೋದಿಲ್ಲ, ಚೆನ್ನಾಗಿರುತ್ತೆ. ಚಿತ್ರಾನ್ನ ಕೂಡ ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಇವಾಗ ಈರುಳ್ಳಿ ಎಲ್ಲ ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದಾದ ನಂತರ ನಾನು ನೆಕ್ಸ್ಟು ಟೊಮೊಟೊ ಹಾಕುವಂಥದ್ದು. ಟೊಮೊಟೊನ ಆಬ್ವಿಯಸ್ಲಿ ಹಾಕೇ ಹಾಕ್ತೀನಿ. ಕೆಲವೊಂದಕ್ಕೆ ಹಾಕಲ್ಲ, ಕೆಲವೊಂದು ಎರಡು ಮೂರು ಥರದ ಒಂದು ಚಿತ್ರಾನ್ನಕ್ಕೆ ನಾನು ಜಾಸ್ತಿ ಟೊಮೊಟೊ ಯೂಸ್ ಮಾಡ್ತೀನಿ. ನಿಂಬೆಹಣ್ಣಿನ ಚಿತ್ರಾನ್ನಕ್ಕೆ ಆದರೆ ನಾನು ಟೊಮೊಟೊ ಯೂಸ್ ಮಾಡಲ್ಲ ಅಂತಲೇ ಹೇಳ್ಬೋದು. ಇವಾಗ ಟೊಮೊಟೊ ಹಾಕಿ ಒಂದೆರಡು ಸಲ ಎಣ್ಣೆಲಿ ಚೆನ್ನಾಗಿ ಬಾಡಿಸ್ಕೊಂಡು ನಂತರ ಒಂದು ಸ್ವಲ್ಪ ಸಾಲ್ಟ್ ಹಾಕ್ಕೊಂಡು, ಅಂದರೆ ಉಪ್ಪು ಹಾಕ್ಕೊಂಡು ಇವಾಗ ನಾನು ಅದನ್ನು ಕೂಡ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಕೊತ್ತಂಬರಿನ ಹಾಕ್ಕೋಬೇಕಾಗುತ್ತೆ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ. ಸೈಡಿಗೆ ನಾನು ಫಸ್ಟೇ ನಾನು ಸ್ವಲ್ಪ ಕಾಯಿ ತುರಿ ಹಾಗೆ ಈ ಕ್ಯಾರೆಟ್ ತುರಿನ ಸೈಡಿಗೆ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಹುಣಸೆಹಣ್ಣು ಕೂಡ ನೆನಾಕಿ ಎತ್ತಿಟ್ಕೊಂಡಿದ್ದೆ. ಈ ಟೈಮಲ್ಲಿ ನಾನು ಹುಣಸೆ ರಸನ ಕೂಡ ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ನೋಡಿಕೊಂಡು ನಾವು ಎಷ್ಟು ಓಚ್ ತೊಗೊಂಡಿದ್ದೀವಲ್ವ ಅದು ನೋಡಿಕೊಂಡು ನಾವು ಹುಣಸೆ ರಸ ಹಾಕೊಳ್ಳೋದ್ರಿಂದ ತುಂಬಾ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ ಹುಣಸೆ ರಸ ಹಾಕೋದ್ರಿಂದ ಅಂತಲೇ ಹೇಳ್ಬೋದು. ಇವಾಗ ನಾನು ಸ್ವಲ್ಪ ಅರಿಶಿನ ಪು ಅರಿಶಿನ ಪುಡಿನೂ ಕೂಡ ಹಾಕ್ಕೊಂಡಿದ್ದೀನಿ. ಇವಾಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈಗ ಏನಂತಂದರೆ ಈ ಹುಣಸೆ ರಸ ಅಂತ ಏನು ಹಾಕಿರ್ತೀವಲ್ಲ ಅದೆಲ್ಲ ಫು ಫುಲ್ ಹಿಂಗೆ ಹೋಗಬೇಕು ನೀರಿನ ಅಂಶ, ಅಲ್ಲಿವರೆಗೂ ನಾವು ಫ್ರೈ ಮಾಡ್ಕೊಳ್ಳೋದ್ರಿಂದ ಈ ಚಿತ್ರಾನ್ನದ ಗೊಜ್ಜು ಚೆನ್ನಾಗಾಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ನೋಡಿ, ನೀವು ನೋಡ್ತಾ ನೋಡ್ತಾನೆ ಕಲರು ಯಾವ ಥರ ಒಂಥರ ಯೆಲ್ಲೋ ಇಶು ಚೆನ್ನಾಗಿ ಅದೊಂಥರ ಯೆಲ್ಲೋನೂ ಅಲ್ಲ ಅಥವಾ ರೆಡ್ಡು ಅಲ್ಲ ಅನ್ನೋ ಥರ ಒಂಥರ ಚಿತ್ರಾನ್ನದ ಕಲರೇ ಬೇರೆ ಇರುತ್ತೆ. ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಚಿತ್ರಾನ್ನದ ಒಂದು ಗೊಜ್ಜು ಅಂತಲೇ ಹೇಳ್ಬೋದು. ಅದು ನಿಧಾನಕ್ಕೆ ಆಗ್ತಾಯಿದೆ. ಈ ಟೈಮಲ್ಲಿ ಇವಾಗ ನಾನು ಕ್ಯಾರೆಟ್ ತುರಿ ಹಾಗೆ ಕಾಯಿ ತುರಿನೂ ರೆಡಿ ಮಾಡಿ ಇಟ್ಕೊಂಡಿದ್ದೆ ಅಲ್ವಾ, ಇವಾಗ ಅದನ್ನು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ಫ್ರೈ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಎಷ್ಟು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ ಅಷ್ಟು ಚೆನ್ನಾಗಿ ಇದು ಟೇಸ್ಟ್ ಕೊಡುತ್ತೆ ಅಂತಲೇ ಹೇಳ್ಬೋದು. ಸ್ವಲ್ಪ ಕಾಯಿ ಹಾಕಿದ ತಕ್ಷಣ ಸ್ವಲ್ಪ ಸ್ವಲ್ಪ ನೀರಿನ ಸಾರಿ ಆಯಿಲ್ ಅಂಶ ಅನ್ನೋದು ಸ್ವಲ್ಪ ಹಿಂಗ್ಕೊಳ್ಳುತ್ತೆ ಅಂತಲೇ ಹೇಳ್ಬೋದು. ಆಯಿಲ್ ಅಷ್ಟಾಗಿ ಕಾಣಲ್ಲ ಕಾಯಿ ಹಾಕಿದ ತಕ್ಷಣ, ಕಮ್ಮಿ ಕ್ವಾಂಟಿಟಿ ಹಾಕಿರೋದ್ರಿಂದ ಸ್ವಲ್ಪ ಮಾತ್ರ ಕಾಯಿ ಎಣ್ಣೆ ಅಂಶನ ಹೀರ್ಕೊಂಡಿದೆ ಅಂತಲೇ ಹೇಳ್ಬೋದು. ಇವಾಗ ನಾನು ಅದು ಸ್ವಲ್ಪ ಇನ್ನೂ ಸ್ವಲ್ಪ ಅದೆಲ್ಲ ಚೆನ್ನಾಗಿ ಕುದ್ ಬೆಂದ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹಾಗೆ ಸಣ್ಣ ಉರಿನಲ್ಲಿ ಬಿಟ್ಟಿದ್ದೆ. ಈ ಕಡೆ ಸೊಂಡಿಗೆನೂ ಕೂಡ ನಾನು ಇದು ಮಾಡ್ಕೊತಾ ಇದ್ದೀನಿ, ಅಂದರೆ ಸೊಂಡಿಗೆನೂ ಕೂಡ ತಗೊಂತ ತೇಲಿಸ್ತಾ ಇದ್ದೀನಿ. ನನ್ನ ಮಗಳಿಗೆ ಸೊಂಡಿಗೆ ಅಂದರೆ ತುಂಬ ಇಷ್ಟ, ಸೊಂಡಿಗೆ ಮಾಡಿದ್ದೀನಿ. ಸೊಂಡಿಗೆ ರೆಸಿಪಿನೂ ಕೂಡ ನೆಕ್ಸ್ಟ್ ಅಪ್ಕಮಿಂಗ್ ವ್ಲಾಗಲ್ಲಿ ಹಾಕ್ತೀನಿ ಫ್ರೆಂಡ್ಸ್. ಇವಾಗ ಇದೆಲ್ಲ ಚೆನ್ನಾಗಿ ಬೆಂದ್ಕೊಂಡಿದ್ದಾಗಿದೆ. ಎಲ್ಲ ಒಂದು ಚಿತ್ರಾನ್ನದ ಒಂದು ಗೊಜ್ಜು ಹೇಗೆ ರೆಡಿ ಆಗಬೇಕು ಕನ್ಸಿಸ್ಟೆನ್ಸಿಯಲ್ಲಿ ಕರೆಕ್ಟಾಗಿ ರೆಡಿ ಆಗಿದೆ ಅಂತಲೇ ಹೇಳ್ಬೋದು. ಹುಣಸೆ ರಸ ಏನು ಹಾಕಿದ್ವಲ್ಲ ಅದೆಲ್ಲನೂ ಕೂಡ ನೀಟಾಗಿ ನೀರಿನ ಅಂಶ ಹಿಂಗಿ ಕರೆಕ್ಟಾಗಿ ಗೊಜ್ಜು ಯಾವ ರೀತಿ ಬೇಕೋ ಆ ರೀತಿ ಕನ್ಸಿಸ್ಟೆನ್ಸಿಯಲ್ಲಿ ರೆಡಿಯಾಗಿತ್ತು. ಅದಾದ ನಂತರ ನಾನು ಇವಾಗ ಅನ್ನ ಹಾಕ್ಬಿಟ್ಟು ಅದರಲ್ಲೇ ಸ್ವಲ್ಪ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಬಿಸಿ ಮಾಡಿದ ನಂತರ ನಮ್ಮ ಆಶಂಗೆ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಅವಳಿಗೆ ಸ್ವಲ್ಪ ಎಕ್ಸ್ಟ್ರಾ ಗೊಜ್ಜಿದ್ರೆ ಇಷ್ಟ ಆಗುತ್ತೆ, ಹಾಗೆ ಸೊಂಡಿಗೆ ಅಂದರೆ ಇಷ್ಟ ಆಗುತ್ತೆ ಅಂತ ಸೊಂಡಿಗೆ ಮಾಡಿದ್ದೆ. ಆ ಸೊಂಡಿಗೆನೂ ಹಾಕ್ಬಿಟ್ಟು ನಮ್ಮ ಆಶ್ರಮ ಕೊಟ್ಟು ಇವಾಗ ನಾನು ಹಾಕ್ಕೊಂಡು ತಿಂತಾ ಇರೋಂಥದ್ದು ತುಂಬಾ ಟೇಸ್ಟ್ ಚೆನ್ನಾಗೇ ಬಂದಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನಾನು ಇವಾಗ ಡಿಕಾಕ್ಷನ್ ಕಾಫಿ ಕುಡಿಬೇಕು ಅನಿಸ್ತು ಅಂತೇಳಿ ನಮ್ಮ ಆಶಂಗೆ ಹೇಳಿದೆ. ನಮ್ಮ ಆಶಾ ನನಗೆ ಡಿಕಾಕ್ಷನ್ ಕಾಫಿ ಮಾಡ್ತಾಯಿದ್ಲು. ನಾನು ಈ ಕಡೆ ಹೊರಗಡೆ ಬಿಸಿಲು ಅಂದರೆ ಬಿಸಿಲಿತ್ತು, ಆ ಟೈಮಲ್ಲಿ ಬಟ್ಟೆ ಒಗಿತಾಯಿದ್ದೆ. ಅದೇನು ಕ್ಲಿಪ್ಪಿಂಗ್ ಹಾಕೋದಕ್ಕೂ ಹೋಗಲಿಲ್ಲ, ಅದು ಕೂಡ ತಕ್ಕೊಂಡಿದ್ದೆ, ಅದೇನು ಹಾಕೋದಕ್ಕೆ ಹೋಗಲಿಲ್ಲ ಫ್ರೆಂಡ್ಸ್. ಈ ಕಡೆ ಡಿಕಾಕ್ಷನ್ ಕಾಫಿನೂ ಕೂಡ ನನ್ನ ಮಗಳು ಮಾಡಿಕೊಟ್ಲು. ಬಿಸಿ ಬಿಸಿ ಡಿಕಾಕ್ಷನ್ ಕುಡಿದು ನೆಕ್ಸ್ಟ್ ಮತ್ತೆ ಇನ್ನು ಏನಿತ್ತಲ್ವ ಶುಕ್ರವಾರ ಪೂಜೆಗೆ ವಾರಕ್ಕೆ ನಾನು ಇನ್ನು ರೆಡಿಯಾಗಿ ಪ್ರಿಪೇರ್ ಆಗಬೇಕಲ್ವ, ಅದೇ ತುಂಬಾ ಕೆಲಸ ಇತ್ತು. ಬಾತ್ರೂಮ್ ವಾಶ್ ಮಾಡೋಂಥದ್ದು, ಹೊರಗಡೆ ಕಸ ಧೂಳೆಲ್ಲ ತೆಗಿಯೋಂಥದ್ದು, ಅದನ್ನೆಲ್ಲನೂ ಮಾಡ್ಕೊತಾ ಇದ್ದೆ. ಸುಸ್ತಾಗಿತ್ತು ಅಂತ ಆಶಾ ಕಾಫಿ ಮಾಡಿಕೊಟ್ಲು.
ತಗೊಳ್ಳಿ.
ಫುಲ್ಲು ಕಾಫಿನ ಮುಟ್ಟಲ್ ಕೊಡು ಅಂದ್ರೆ
ಇಬ್ರು ಕರೆಕ್ಟಾಗಿ ಹಾಕಿದ್ದೀನಿ ನಾನು, ಬಿಟ್ಟೆ.
ಬಸ್ಲಿಗೆ ತಲೆ ಹೊಡ್ಸ್ಬೇಡ.
ಈಗ ಹೋಗ್ತೀನಿ ನಿಂತ್ಕೊಂಡು.
ಕಾಫಿ ಮಾಡಿ ನಿನ್ ಮುಖ ತೋರ್ಸ್ಕೊಂಡ್ ಬರ್ತೀನಿ.
ಕತಿ. ಹ್ಞೂ, ಏನು
ಅದೇ
ಹೆಂಗೆ ಟೇಸ್ಟ್? ಸಿಹಿ ಆಯ್ತಾ ಜಾಸ್ತಿ?
ಹಂಗೆ
ಹಂಗೆ ಡಿಕಾಕ್ಷನ್ ಹಂಗೆ ಇರಬೇಕು, ಸಿಹಿ ಇರಬೇಕು.
ಫ್ರೆಂಡ್ಸ್, ಇವತ್ತು ಎಷ್ಟೊಂದು ಬಟ್ಟೆ ತೊಳೆದೆ ಅಲ್ವಾ ನಾನು ಇವತ್ತು, ಇಷ್ಟೊಂದೆಲ್ಲ ಬಟ್ಟೆ ತೊಳೆದು ಸಾಕಾಯಿತು. ಹೊರಗಡೆ ಹೋಗಿದ್ದೆ, ಹಾಗೆ ಆನ್ the way ಬರುವಾಗ ಸ್ವಲ್ಪ ಹಣ್ಣು ತೊಗೊಂಬಂದೆ. ಕೂಕು ಹೇಳಿದ್ಲು, ಅಮ್ಮ ನನಗೆ ಈ ಥರ ವಾಟರ್ ಮೆಲನ್ ತೊಗೊಂಬಾ ಜ್ಯೂಸ್ ಮಾಡುವ ಅಂತ ಹೇಳಿದ್ಲು. ಅದಕ್ಕೆ ವಾಟರ್ ಮೆಲನ್ ತೊಗೊಂಬಂದಿದ್ದೀನಿ. ಅದಕ್ಕೆ ಇವಾಗ ಅದನ್ನು ಕೊಯ್ದು ಜ್ಯೂಸ್ ಮಾಡ್ತಾಳಂತೆ ಕುಕುಮರಿ.
ಜ್ಯೂಸ್ ಮಾಡುವ.
ಕುಕುಮರಿ ಜ್ಯೂಸ್ ಮಾಡ್ತಿದ್ಯಾ?
ಹಾಂ,
Watermelon juice. Okay,
shop ಇಲ್ಲ ಚಾಕು.
ಕುಕ್ಕು ಮಾಡಿದ ಜ್ಯೂಸ್ ಫ್ರೆಂಡ್ಸ್ ಇದು. ನಂಗೆ ಸುಸ್ತಾಗಿದೆ ಅಂತ ನಂಗೆ ಸುಸ್ತಾಗಿದೆ ಅಂತ ಕುಕ್ಕು ಜ್ಯೂಸ್ ಮಾಡ್ತಾರೆ ಅಂತದು.
ಎಲ್ಲರೂ ಮಾಡೇ ಮಾಡ್ತಾರೆ.
ಫ್ರೆಂಡ್ಸ್, ಇಲ್ಲಿ ನಾನು ಹೊರಗಡೆ ಹೋಗಿದ್ದೆ. ನಾನು ಆನ್ the way ಬರುವಾಗ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅಂತೇಳಿ ಕಲ್ಲಂಗಡಿ ಹಣ್ಣು ಮಾರ್ತಾಯಿದ್ರಲ್ವ, ತೊಗೊಂಡು ಬಂದೆ. ಕಮ್ಮಿ ರೇಟಿಗೆ ಇರುತ್ತೆ. ನನಗೆ ಕಲ್ಲಂಗಡಿ ಹಣ್ಣು ಅಂದರೆ ಅಷ್ಟಾಗಿ ಇಷ್ಟ ಆಗಲ್ಲ, ಅದು ಜ್ಯೂಸ್ ಆದರೆ ಕುಡಿಬೋದು. ಆ ಹಣ್ಣು ನೀರಿನ ಅಂಶ ನೀರು ನೀರು ಥರ ಇರುತ್ತೆ ಅಂತಲೇ ನನಗೆ ತಿನ್ನೋದಕ್ಕೆ ಇಷ್ಟ ಆಗಲ್ಲ. ಆಶಂಗೆ ಇಷ್ಟ. ಆಶಾ ತೊಗೊಂಬಾರಮ್ಮ, ಯಾವಾಗಾದರೂ ಹೊರಗಡೆ ಹೋದಾಗ ಈ ಬೇಸಿಗೆ ಕಾಲದಲ್ಲಿ ಬರೀ ಜಾಸ್ತಿ ಕಾಫಿ ಕುಡಿಯೋದು ಬೇಡ, ನಿನಗೂ ಕೂಡ ಸುಮ್ಮನೆ ಕಾಫಿ ಕುಡಿದಷ್ಟು ನಿನಗೆ ಹೆಡ್ಡೇಕೆ ಜಾಸ್ತಿ ಆಗುತ್ತೆ, ಈ ಹೀಟು ಬಿಸಿಲು ಅಂತೆಲ್ಲ ಹೇಳ್ತಾ ಇದ್ಲಲ್ವ. ಹಾಗಾಗಿ ನಾನು ಬರ್ತಾ ಅಂದವೇ ನಾನು ಕಲ್ಲಂಗಡಿ ಹಣ್ಣು ತೊಗೊಂಬಂದೆ. ನಂಗೆ ಕಲ್ಲಂಗಡಿ ಹಣ್ಣು ತಿನ್ನೋದಕ್ಕೆ ಅಷ್ಟಾಗಿ ಇಷ್ಟ ಆಗಲ್ಲ ಅಂತ ಹೇಳ್ಬಿಟ್ಟು ಆಶಾ ಜ್ಯೂಸ್ ಮಾಡ್ತಾಯಿದ್ಲು. ಅದರಲ್ಲೂ ನನಗೆ ಈಗ ಸ್ವಲ್ಪನೇ ಕೆಲಸ ಮಾಡಿದರೂ ಸಾಕು, ಸ್ವಲ್ಪ ಮನೆಯಲ್ಲೇ ಓಡಾಡಿದ್ರೆ ಸಾಕು, ತುಂಬಾ ಸುಸ್ತಾಗ್ತಾ ಇದೆ ನನಗೆ. ಈಗ ಸುಮಾರು ಒಂದು ವರ್ಷ ಒಂದೂವರೆ ವರ್ಷದ ಮೇಲೇ ಆಗ್ ಆಗ್ತಾ ಬಂತು. ಮಂತ್ಲಿ ಮಂತ್ಲಿ ಪ್ರಾಬ್ಲಮ್ ಅನ್ನೋದು ಒಂದು ಸಲ ಅದು ಏನೋ ಸ್ಟಾರ್ಟ್ ಆಯಿತು ಅಂತಂದರೆ ಸುಮಾರು ಮೂರಿಂದ ನಾಲ್ಕು ತಿಂಗಳು ಕಂಟಿನ್ಯೂಸ್ ಆಗಿ ಹೋಗೋದ್ರಿಂದ ಮೈಯಲ್ಲಿ ವಿಪರೀತ ಬ್ಲಡ್ ಇಲ್ಲ ಅಂತಲೇ ಹೇಳ್ಬೋದು. ಯಾಕೋ ಹಂಗಾಗಿ ನಂಗೆ ಓಡಾಡೋದಕ್ಕೆ ತುಂಬಾ ಸುಸ್ತು ಸಂಕಟ ಆಗ್ತಾ ಇತ್ತಲ್ವ, ಹಾಗಾಗಿ ಆಶಾ ಜ್ಯೂಸನ್ನ ಮಾಡ್ಕೊಡ್ತೀನಿ ಅಮ್ಮ, ನೀನು ಕುಡಿ, ತಂಪಾಗಿರುತ್ತೆ, ಹೊಟ್ಟೆನೂ ತಂಪಾಗಿರುತ್ತೆ, ಅದು ಹೆಲ್ದಿ ಕೂಡ ಅಂತೇಳಿ ಜ್ಯೂಸ್ ಮಾಡ್ತಾಯಿದ್ಲು. ಈ ಕಲ್ಲಂಗಡಿ ಹಣ್ಣಿನ ಒಂದು ಜ್ಯೂಸು ತುಂಬಾ ಚೆನ್ನಾಗಿ ಮಾಡಿದ್ಲು ಅಂತಲೇ ಹೇಳ್ಬೋದು. ಆಶಾ ಅರ್ಧ ಒಂದು ಭಾಗದಲ್ಲಿ ಮಾಡಿದಂಥದ್ದು ಎರಡು ಲೋಟ ಕಣ್ ಕರೆಕ್ಟಾಗಿತ್ತು, ತುಂಬ ಪ್ಯೂರಾಗಿತ್ತು. ಹೊರ್ಗಡೆನೂ ಕೂಡ ಚೆನ್ನಾಗೇ ಇರುತ್ತೆ, ಅಂದರೆ ಸ್ಲೈಸಸ್ ಮಾಡಿಕೊಡ್ತಾರೆ. ನಾವು ಮಾಡೋದು ಮನೇಲಿ ಜ್ಯೂಸ್ ಮಾಡ್ಕೊಂಡು ಕುಡಿಯೋದ್ರಿಂದ ಸ್ವಲ್ಪ ಸೋಸಬೇಕಾಗುತ್ತೆ, ಯಾಕಂದರೆ ಎಲ್ಲ ಒಂದು ಸೀಡ್ಸ್ನು ತೆಗೆಯೋದಕ್ಕಾಗೋದಿಲ್ಲ ನೋಡಿ, ಅದರಲ್ಲಿ ಇದ್ದೇ ಇರುತ್ತೆ. ಹಾಗಾಗಿ ಅದನ್ನು ಜ್ಯೂಸ್ ಮಾಡಿದಾಗ ನಾವು ಅದನ್ನು ಸೋಸಿದರೆ ಬೆಟರು ಅಂತಲೇ ಹೇಳ್ಬೋದು. ಆಶಾ ಮಾಡಿದ ರೀತಿ ನೋಡಿದರೆ ನಾನು ಕೂಡ ಒಂದು ಟೈಮ್ ಒಂದು ಟೈಮಲ್ಲೂ ನಾನು ಯಾವತ್ತೂ ನಾನು ಈ ಕಲ್ಲಂಗಡಿ ಜ್ಯೂಸ್ ನಾನು ಎಂದೂ ಮಾಡಿಲ್ಲ. ಆಶಾ ಇದು ಫಸ್ಟ್ ಟೈಮ್ ಮಾಡಿದಂಥದ್ದು, ಕೂಕು ಮಾಡಿದಂಥ ಜ್ಯೂಸು ಸಖತ್ತಾಗೇ ಇತ್ತು. ಅದಕ್ಕೆ ಉಪ್ಪು ಖಾರ ನಿಂಬೆ ಹುಳಿ ಎಲ್ಲ ಹಾಕಿ ಚೆನ್ನಾಗಿ ಮಾಡಿದ್ಲು ಅಂತಲೇ ಹೇಳ್ಬೋದು. ನೀವು ನೋಡ್ತಾ ಇದ್ದೀರಾ, ಇವಾಗ ಸಣ್ಣದಾಗಿ ಸ್ಲೈಸಸ್ ಮಾಡಿ ಅದಕ್ಕೆ ಎಷ್ಟು ಬೇಕಷ್ಟು ಕ್ವಾಂಟಿಟಿಲಿ ಸಕ್ಕರೆ, ಹಾಗೆ ಸ್ವಲ್ಪ ಉಪ್ಪು, ಖಾರದ ಪುಡಿ ಇದ್ದರೆ ಚಾಟ್ ಮಸಾಲನೂ ಕೂಡ ಹಾಕೋಬೋದು. ಚಾಟ್ ಮಸಾಲ ನಂಗೆ ಜ್ಞಾಪಕಕ್ಕೆ ಬರಲಿಲ್ಲ, ನಾನು ಈಗ ಹೇಳುವಾಗ ಜ್ಞಾಪಕಕ್ಕೆ ಬಂತಂತಲೇ ಹೇಳ್ಬೋದು. ಹಾಗಾಗಿ ಅಷ್ಟು ಹಾಕಿ ನಿಂಬೆ ಹುಳಿನೂ ಕೂಡ ಹಾಕಿದ್ಲು, ತುಂಬಾ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು ಆಶಾ ಮಾಡಿದಂಥದ್ದು. ಚೆನ್ನಾಗಿ ಜ್ಯೂಸ್ ಗೀಸ್ ಎಲ್ಲನೂ ಟೇಸ್ಟಿ ಬರೋ ಥರ ಮಾಡ್ತಾಳೆ. ಯಾವತ್ತೂ ಕೂಡ ಅವಳು ಫಸ್ಟ್ ಟೈಮೇ ಯಾವತ್ತೂ ಕೂಡ ಅವಳು ಓನಾಗಿ ನಾನು ಅಡುಗೆ ಮನೆಗೆ ಏನು ಕೆಲಸನೂ ಮಾಡೋದಕ್ಕೆ ಬಿಡಲ್ಲ, ಬೈತಾ ಇರ್ತಾಳೆ. ಏನು ಒಂದು ತಿಂಡಿ ಮಾಡೋಕ್ಕೆ ಬಿಡಲ್ಲ, ಒಂದು ಜ್ಯೂಸ್ ಮಾಡೋಕ್ಕೆ ಬಿಡಲ್ಲ, ಒಂದು ಕಾಫಿನೂ ಮಾಡೋಕ್ಕೆ ಬಿಡಲ್ಲ, ಅದು ಯಾವಾಗಲೂ ಬಿಡ್ತೀಯಲ್ಲಮ್ಮ, ನಾನು ಮಾಡೋದು ಕಲಿತೀನಿ ಅಂತ ನಾನೇ ಬಿಡ್ತಾ ಇರಲ್ಲ. ಸುಸ್ತಾಗೋದ್ರಿಂದ ಆಯಿತು ಸರಿ ಜ್ಯೂಸ್ ಮಾಡಿಕೊಡು ಅಂತ ಅನ್ನ ಹಂಗಾಗಿ ಮಾಡಿದ್ಲು. ತುಂಬಾ ಚೆನ್ನಾಗಿ ಒಳ್ಳೆ ಟೇಸ್ಟ್ ಕೊಡ್ತಾಯಿತ್ತು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ನೀವೊಮ್ಮೆ ಟ್ರೈ ಮಾಡಿ, ಕಲ್ಲಂಗಡಿ ಜ್ಯೂಸ್ ಚೆನ್ನಾಗಿರುತ್ತೆ. ಈ ರೀತಿ ಖಾರದ ಪುಡಿ, ಉಪ್ಪು, ಸಕ್ಕರೆ, ಇದ್ರ ಚಾಟ್ ಮಸಾಲನೂ ಕೂಡ ಹಾಕಿ, ಸಕ್ಕರೆ ಹಾಕಲೇಬೇಕಾಗುತ್ತೆ, ಹಾಕಿದರೆ ಬೆಟರು. ಕೆಲವರು ಶುಗರ್ ಇರ್ತಾರಲ್ವ, ಅವರಿಗೆ ಸಕ್ಕರೆನ ಸ್ಕಿಪ್ ಮಾ ಕೂಡ ಮಾಡ್ಬೋದು ಅಂತಲೇ ಹೇಳ್ ಹೇಳ್ತೀನಿ. ಇವಾಗ ಇಷ್ಟನ್ನು ಕೂಡ ಆಶಾ ಚೆನ್ನಾಗಿ ಮಿಕ್ಸಿಗೆ ಹಾಕಿ ಮತ್ತೆ ಅದನ್ನು ಸೋಸಬೇಕಾಗುತ್ತೆ ಫ್ರೆಂಡ್ಸ್. ನಾವು ಹೊರ್ಗಡೆ ಏನಾದರೂ ಜ್ಯೂಸ್ ಕುಡಿತೀವಿ ಅಂತಂದರೆ ಒಂದು ಕಪ್ಪು, ಚಿಕ್ಕ ಕಪ್ಪಿಗೆ ಒಂದು ಕಪ್ಪಿಗೆ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಹೀಗೆಲ್ಲ ತೊಗೊತಾರೆ ಏನೋ ಗೊತ್ತಿಲ್ಲ. ಮಿನಿಮಮ್ ಅಂದರೆ ಹದಿನೈದರಿಂದ ಇಪ್ಪತ್ತು ಖಂಡಿತ ಇರುತ್ತೆ. ಹಾಫ್ ಲೋಟ ಅಂತಲೂ ಹೋದ್ರೂ, ಫುಲ್ ಲೋಟ ಅಂತ ಹೋದ್ರೂ ಕೂಡ ಇಪ್ಪತ್ತಿರುತ್ತೆ. ಬಟ್ ಆದರೆ ಇವಾಗ ನಾನು ಇಪ್ಪತ್ತು ರೂಪಾಯಿ ಕೊಂಡು ಇಪ್ಪತ್ತು ರೂಪಾಯಿಗೆ ಒಂದು ಹಣ್ಣು ಕೊಂಡ್ಕೊಂಡು ಅದರಲ್ಲಿ ಅರ್ಧ ಭಾಗದಲ್ಲಿ ಎರಡು ಲೋಟ ಜ್ಯೂಸು ಎಷ್ಟು ಚೆನ್ನಾಗಿತ್ತು ಅಂತಂದರೆ ನಮಗೂ ಆಗಿರೋ ಅಂಥ ಸುಸ್ತು ಸಂಕಟ, ಅಥವಾ ನಾನಲ್ಲಿ ಬಟ್ಟೆ ಒಗೆದು ಬಿಸಿಲಲ್ಲಿ ರಣ ರಣ ಅಂತ ಒಗೆದು ಬಂದು ಕೂತಿದ್ದೆಲ್ಲ, ಅವಾಗ ಚೆನ್ನಾಗಿ ನನಗೆ.
ಇದನ್ನ ಇವಾಗ ಸೋಸ್ಕೊಳ್ಳುವ.
ಹಾಂ
ಸೀಡ್ಸ್ ಎಲ್ಲ ಹಾಕಿರುತ್ತೆ, ಒಂಥರ ತಿನ್ಬೇಕಾದ್ರೆ ಕುಡಿಬೇಕು ಒಂಥರ ಅನ್ಸುತ್ತೆ.
ಹ್ಞೂ ನೋಡಿ, ಇದ್ರಾಗಾದರೆ ಈಸಿಯಾಗಿ ಇಳಿಯುತ್ತೆ, ಅದ್ರಾಗ ಇಳಿಯಲ್ಲ.
ಅದೇ ಅದೇ ಅಲ್ಲ.
ಜು ಇನ್ನೊಂದು ಬರುತ್ತೆ ಜ್ಯೂಸ್ ಸೋಸೋದು, ಬಿಡೋದು ಇಳ್ಕೊಳತ್ತೆ, ಅದ್ರಾಗ ಹಾಕ್ಬಿಡು, ಹಂಗೆ ಇಳ್ಕೊಳತ್ತೆ, ಬೇರೆದು ಹಾಕು ಮಿಕ್ಸಿಗೆ.
ಸೆಕೆಂಡ್ ಟ್ರಿಪ್ ಗಾಯ್ಸ್
ನೋಡಿ ಇಳ್ಕೊಂತ ಆಯ್ತು.
ಹ್ಞೂ
ತಿರುವುದಾ?
ಅಂತ
ಇವಾಗ ಸೆಕೆಂಡ್ ಟ್ರಿಪ್ಪಿಂದ ಜ್ಯೂಸೂ ಕೂಡ ರೆಡಿ ಆಯಿತು ಅಂತಲೇ ಹೇಳ್ಬೋದು. ಫಸ್ಟಿಗೆ ಹಾಕಿದ್ದಂಥ ಜ್ಯೂಸು ಕೂಡ ಅದನ್ನು ಸ್ವಲ್ಪ ಸೋಸೋದ್ರಿಂದ ನೋಡಿ ಯಾವ ಥರ ಒಂಥರ ಅಂದರೆ ಸ್ಪೂನಲ್ಲಿ ಸ್ವಲ್ಪ ಇದು ಮಾಡಬೇಕಾಗುತ್ತೆ. ಅದು ಸ್ವಲ್ಪ ಕಸದ ಥರ ಅಂತಂದರೆ ಎಲ್ಲ ಕಡೆ ಕೂಡ ಎಲ್ಲೂ ಜ್ಯೂಸ್ ಮಾಡಿದರೆ ಆ ಜ್ಯೂಸ್ ಅಂಗಡಿಯಲ್ಲೂ ಕೂಡ ಈ ಥರ ಸೋಸೇ ಸೋಸ್ತಾರೆ ಫ್ರೆಂಡ್ಸ್. ನಾವು ಕೂಡ ಈ ಥರ ಸೋಸಿದರೆ ಬೆಟರ್ ಅಂತಲೇ ಹೇಳ್ಬೋದು. ಈಗ ನಾವು ಹೇಳಬೇಕು ಅಂದರೆ ಲೆಮನ್ ಜ್ಯೂಸ್ ಮಾಡಿದರೂ ಕೂಡ ಮನೇಲಿ ಸೋಸ್ ಕುಡಿಯೋದು ಕೆಲವ್ರಿಗೆ ಇಷ್ಟ ಆಗುತ್ತೆ, ನಮಗೆ ಕೆಲವು ಕೆಲವೊಂದು ಟೈಮ್ ಇಷ್ಟ ಆಗಲ್ಲ, ಕೆಲವೊಂದು ಟೈಮ್ ಇಷ್ಟ ಆಗುತ್ತೆ. ಬಟ್ ಆದರೆ ಬೇರೆ ಜ್ಯೂಸ್ಗಳಾದರೆ ಈ ಥರ ನಾವು ಬೆಟರ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್.
ಸೋಸ್ ಕುಡಿಯೋದು
ಇವಾಗ ನಮ್ಮ ಕುಕ್ಕು ಇದಕ್ಕೊಂದು ಹಾಫ್ ಲೆಮನ್ ಹಾಕ್ತಾ ಇರೋಂಥದ್ದು ತುಂಬಾ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನೀವೊಮ್ಮೆ ಟ್ರೈ ಮಾಡಿ. ಇವಾಗಂತೂ ಸಮ್ಮರ್ ಅಲ್ವಾ, ಎಷ್ಟು ಸೆಕೆ ಆಗ್ತಾ ಇರುತ್ತೆ. ಇನ್ನು ನಮಗೆ ಶಿವರಾತ್ರಿ ಹಬ್ಬ ಬಂದು ಶಿವ ಶಿವ ಅಂತ ಚಳಿ ಹೋಗೇ ಇಲ್ಲ, ಆದರೂ ಕೂಡ ಇವಾಗಲೇ ಸ್ಟಾರ್ಟ್ ಆಗಿಬಿಟ್ಟಿದೆ ಸಮ್ಮರ್ ಅಂತಲೇ ಹೇಳ್ಬೋದು. ಈ ಸಮ್ಮರಲ್ಲಂತೂ ಈ ತಂಪು ತಂಪು ಪಾನೀಯಗಳು ಏನಾದರೂ ಕುಡಿತಾ ಇರಬೇಕು ಅನಿಸುತ್ತೆ. ಕಾಫಿ ಟೀಗಿಂತ ಈ ತಂಪು ತಂಪು ಪಾನೀಯ, ತಂಪು ನೀರು ಇವು ನಮಗೆ ತುಂಬಾ ಇಷ್ಟ ಆಗೋಂಥದ್ದು, ಹಾಗೆ ಲೈಕ್ ಆಗೋಂಥದ್ದು.
ಸ್ವಲ್ಪ ಕೋಲ್ಡ್ ಆಗಲಿ ಅಂತ, ಯಾಕಂದ್ರೆ ಈಗ ಸಮ್ಮರ್ ಅಲ್ಲ, ಒಂಥರ ಬಾಯ್ ಇದಾಗಿರುತ್ತೆ, ಬಾಯಾರಿಕೆ ಬರುತ್ತಲ್ಲ, ಕೋಲ್ಡ್ ಆಗಿದೆ ಚೆನ್ನಾಗಿ.
ಇವಾಗ ಜ್ಯೂಸ್ ಅಂತೂ ರೆಡಿ ಆಯಿತು ಕರೆಕ್ಟಾಗಿ. ಇಬ್ರಿಗೂ ಆಶಂಗೂ ನಮಗೂ ಎರಡು ಲೋಟ ಜ್ಯೂಸ್ ಪರ್ಫೆಕ್ಟಾಗಾಯಿತು, ಅರ್ಧ ಒಂದು ಹಣ್ಣಿನಲ್ಲಿ.
ಕೋಲ್ಡ್ ಇದ್ರೆ ಚೆನ್ನಾಗಿ ಕುಡಿಯೋಕ್ಕೆ ಜ್ಯೂಸ್ ಮೇನ್ ಓಕೆ.
ಇವಾಗ ಅದನ್ನು ಫ್ರೀಝರಲ್ಲಿ ಸ್ಟೋರ್ ಮಾಡಿ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಬಿಟ್ಟು ಕುಡಿಯೋಣ ಅಂತ ಹೇಳ್ಬಿಟ್ಟು ಆಶಾನಲ್ಲಿ ಸ್ಟೋರ್ ಮಾಡ್ತಿರೋಂಥದ್ದು.
ಒಂದು ten minutes fifteen minutes ಸಾಕು, ಚೆನ್ನಾಗಿ ಕೋಲ್ಡ್ ಆಗುತ್ತೆ
half an hour ಬಿಟ್ಟು ಇಬ್ಬರನ್ನ ತಂಪು ತಂಪು ಪಾನೀಯ ಕುಡಿಯೋಣ ಅಂತೇಳಿ. ಇನ್ನು ಇವಾಗಲೇ ಇಷ್ಟು
ಅಷ್ಟೇ. ಜ್ಯೂಸ್ ಕತೆ ಮುಗೀತು.
ಮಾಡಿದ್ರು ಫ್ರೆಂಡ್ಸ್.
ಏನು ಮೊಸರು ಮಾಡಲಿಲ್ಲ, ಅದೊಂದು ಜಾರು, ಅದೊಂದು ಇದು ಜಾಲ್ರಿ ಅಷ್ಟೇ. ಮಿಕ್ಕಿದೆಲ್ಲ ಮೊಸರು ಇದ್ದೇ ಇತ್ತು ಬೆಳಗ್ಗೆಯಿಂದ.
ನಾಯಿಕಕ್ಕ ಹೊಸ ಡಿಶ್ ಮಾಡ್ತೀನಿ ಸಾಂಬಾರು ನಾನಿವತ್ತು.
ಮಾಡು.
ತಗೋತಂತ ಲೆಮನ್ ಜ್ಯೂಸ್ ಅಲ್ಲ, ವಾಟರ್ ಮೆಲನ್ ಜ್ಯೂಸ್ ಮಾಡ್ಕೊಡ್ತಾ ಇದ್ದೆ ಫ್ರೆಂಡ್ಸ್. ಕೋಲ್ಡ್ ಆಗ್ಲಿಕ್ಕೆ ಫ್ರಿಜ್ಜಲ್ಲಿ ಇಟ್ಟಿದ್ದೆ ಕುಕುಮಾರಿ.
ಕೋಲ್ಡ್ ಆದಮೇಲೆ ಕುಡಿಯುವ.
ಯಾರಿಗೆಲ್ಲ ಇನ್ನು ಇವಾಗಲೇ ಸ್ಟ ಸೆಕೆ ಅನ್ನೋದೆಲ್ಲ ಸ್ಟಾರ್ಟ್ ಆಗಿ ಅಥವಾ ಸೆಕೆ ಸೆಕೆ ಫೀಲ್ ಆಗ್ತಿದೆ, ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ. ನಮಗಂತೂ ಇಲ್ಲಿ ತುಂಬಾ ಸೆಕೆ ಸೆಕೆ ಅನಿಸ್ತಾ ಇದೆ. ಎಷ್ಟು ನೀರು ಕುಡಿದ್ರೂ ನೀರು ಕುಡಿಬೇಕು ಕುಡಿಬೇಕು ಅನಿಸುತ್ತೆ, ಅಥವಾ ನೀರು ಕುಡಿದಷ್ಟು ಸಮಾಧಾನ ಆಗ್ತಾ ಇಲ್ಲ ಅಂತಂದರೆ ಕೋಲ್ಡ್ ಆಗಿರೋಂಥ ನೀರು ಕುಡಿಬೇಕು, ಇಲ್ಲ ಜ್ಯೂಸ್ ಕುಡಿಬೇಕು ಅನ್ನೋ ಥರ ಫೀಲ್ ಆಗ್ತಾಯಿತ್ತು. ಇವಾಗ ಒಂದು ಹಾಫ್ ಆನ್ ಅವರ್ ಆಯ್ತಲ್ವ, ನಮ್ಮ ಕೂಕು ಇದನ್ನು ಸ್ಟೋರೇಜ್ ಮಾಡಿ ಇಟ್ಟಿದ್ಲಲ್ವ, ಅಂದರೆ ಫ್ರೀಝರಲ್ಲಿ ಇಟ್ಟಿದ್ಲಲ್ವ, ಒಂದು ಹಾಫ್ ಆನ್ ಅವರು ಕೋಲ್ಡ್ ಆಗಲಿ ಅಂತೇಳಿ ಇವಾಗ ರೆಡಿ ಆಗಿದೆ. ಈ ಒಂದು ಜ್ಯೂಸನ್ನ ಸರ್ವ್ ಮಾಡಿಕೊಡ್ತಾ ಇದ್ದಾಳೆ. ಅದು ಅವಳು ಅಂದರೆ ಡಿಸೈನ್ ನೋಡಿ ಯಾವ ರೀತಿ ಮಾಡಿದ್ದಾಳೆ ಅಂದರೆ ನಿಂಬೆ ಹಣ್ಣನ್ನ ಇಡೋಂಥದ್ದನ್ನು ಅವಳು ಈ ಒಂದು ಏನಿದೆ ಕಲ್ಲಂಗಡಿ ಹಣ್ಣಿನ ಸಿಪ್ಪೆನ ಇಟ್ಬಿಟ್ಟು ಚೆಂದ ಮಾಡಿ ಇಟ್ಟರೆ ಮಾಡಿರೋ ಅಂಥದ್ದು. ನೋಡಿ ಫ್ರೆಂಡ್ಸ್ ಯಾವ ಥರ ಇದೆ ಕಮೆಂಟಲ್ಲಿ ತಿಳಿಸಿ ಯಾರಿಗೆಲ್ಲ ಕಲ್ಲಂಗಡಿ ಹಣ್ಣು ಇಷ್ಟ ಆಗುತ್ತೆ ಅಂತೇಳಿ.
ತಗೊಳ್ಳಿ, ಹೇಗಿದೆ ಟೇಸ್ಟ್ ಮಾಡಿ ಹೇಳಿ.
Thank you.
ಹ್ಞೂ.
ನಿಜ.
Super taste.
ಅಲ್ಲ, ಸ್ವಲ್ಪ ನಿಂಬೆಹಣ್ಣು ಹಾಕಿದ್ಕೆ ಅಲ್ಲ, ಉಪ್ಪು ಖಾರ ಹಾಕಿರೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ ಟೇಸ್ಟ್.
ಓಕೆ ಫ್ರೆಂಡ್ಸ್, ನೋಡಿದ್ರಲ್ವಾ ಇವತ್ತಿನ ಒಂದು ಡೇ ಹೇಗೋಗಿತ್ತು ಅಂತೇಳಿ. ಇವತ್ತಿನ ವ್ಲಾಗ್ ಇಷ್ಟೇ. ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನ ದಯವಿಟ್ಟು ಮರಿಬೇಡಿ. ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ನಾನು ಮತ್ತೆ ಮುಂದಿನ ಒಂದು ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, love you all.